A1TV news Chintamani ವೀಕ್ಷಕರಿಗೆ ಸ್ವಾಗತ. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಚರಣೆ ಮಾಡಲೇಬೇಕು, ದಲಿತ ಸಂಘಟನೆಗಳ ಒತ್ತಾಯ. ಹೌದು, ಪೊಲೀಸ್ ಬಂದೋಬಸ್ತ್ನಲ್ಲಿ ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಚರಣೆ. ಹೌದು ವೀಕ್ಷಕರೇ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಡಿಸೆಂಬರ್ 6ರಂದು ಮರಣ ಹೊಂದಿದ ಪರಿಣಾಮ ಈ ದಿನವನ್ನ ಮಹಾಪರಿನಿರ್ವಾಣ ದಿನವೆಂದು ಸರ್ಕಾರ ಘೋಷಣೆ ಮಾಡಿದ್ದು, ಪ್ರತಿ ವರ್ಷ ಈ ದಿನದಂದು ಅಂಬೇಡ್ಕರ್ ಭಾವಚಿತ್ರಕ್ಕೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವುದು ಪದ್ಧತಿ. ಆದರೆ ನಗರದ ಸರ್ಕಾರಿ ಬಾಲಕರ ಶಾಲಾ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಯನ್ನ ಪೆಂಡಾಲ್ ಬಟ್ಟೆಯಿಂದ ಮುಚ್ಚಿ ಇಟ್ಟಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದು ಯಾಕಂತೀರಾ? ಹೇಳ್ತೀವಿ ಕೇಳಿ. ಆ ಸ್ಥಳದಲ್ಲಿ ಕಳೆದ ಕೆಲ ದಿನಗಳ ಹಿಂದೆ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಿಸಬಾರದು ಎಂದು ಕೆಲವರ ವಿರೋಧವಿದ್ದ ಕಾರಣ ಯಾರೋ ರಾತ್ರೋರಾತ್ರಿ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಪ್ರತಿಷ್ಠಾನ ಮಾಡಲಾಗಿತ್ತು. ಆದರೆ ಇದನ್ನ ಸ್ಥಳೀಯ ಅಧಿಕಾರಿ ವರ್ಗ ಅಂಬೇಡ್ಕರ್ ಪುತ್ಥಳಿ ಕಾಣಿಸದಂತೆ ಪೆಂಡಾಲ್ ಹಾಕಿ ಮುಚ್ಚಲಾಗಿತ್ತು. ಆದರೆ ಇಡೀ ಪ್ರಪಂಚದಲ್ಲೇ ಶ್ರೇಷ್ಠ ಮತ್ತು ಬೃಹತ್ ಸಂವಿಧಾನವನ್ನ ರಚನೆ ಮಾಡಿ ಕೋಟ್ಯಾಂತರ ಜನರಿಗೆ ಆಸರಿಯಾದ ಸಂವಿಧಾನ ರಚನಾಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಪೆಂಡಾಲ್ ಹಾಕಿ ಮುಚ್ಚಿರುವುದು ಅಹಿಂದ ವರ್ಗಗಳ ಒಕ್ಕೂಟ ಮತ್ತು ಅಂಬೇಡ್ಕರ್ ಅನುಯಾಯಿಗಳ ಆಕ್ರೋಶಕ್ಕೆ ಸದ್ಯ ಕಾರಣವಾಗಿದೆ. ಇಂದು ಬೆಳಗ್ಗೆ ದಲಿತ ಪರ ಸಂಘಟನೆಗಳು ಅಂಬೇಡ್ಕರ್ ಭವನದ ಮುಂಭಾಗದ ಸರ್ಕಾರಿ ಬಾಲಕರ ಶಾಲೆಯ ಆವರಣದಲ್ಲಿ ರಾತ್ರೋರಾತ್ರಿ ಯಾರೋ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಾಣ ಮಾಡಿರುವ ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನದಂದು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲು ಜಮಾಯಿಸಿದರು. ನಿಷೇಧಿತ ಸ್ಥಳದ ನಾಲ್ಕು ಕಡೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡು ನಿಷೇಧಿತ ಸ್ಥಳಕ್ಕೆ ಯಾರೂ ಹೋಗದಂತೆ ಪೊಲೀಸರು ಘೇರಾವ್ ಹಾಕಿಕೊಂಡಿದ್ದರು. ಆದರೆ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ನಿಷೇಧಿತ ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಬೇಕೆಂದು ಪಟ್ಟು ಹಿಡಿದಾಗ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಡಿವೈಎಸ್ಪಿ ಮುರಳೀಧರ್ ಬಂದು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳನ್ನು ಅಂಬೇಡ್ಕರ್ ಪುತ್ಥಳಿ ಇಟ್ಟಿರುವ ಜಾಗಕ್ಕೆ ಯಾರೂ ಹೋಗದಂತೆ ನಿಷೇಧಿಸಲಾಗಿದೆ. ಜಿಲ್ಲಾಧಿಕಾರಿಗಳ ಆದೇಶ ನೀಡುವವರೆಗೂ ಯಾರಿಗೂ ಅವಕಾಶ ಕಲ್ಪಿಸಿಕೊಡಲು ಆಗುವುದಿಲ್ಲ ಎಂದು ಮನವೊಲಿಸಲು ಪ್ರಯತ್ನ ಪಟ್ಟರು. ಆದರೂ ಸಹ ದಲಿತ ಪರ ಸಂಘಟನೆಗಳು ಸುಮ್ಮನಾಗಲಿಲ್ಲ. ಕೊನೆಗೆ ಪೊಲೀಸ್ನ ಸೂಕ್ತ ಬಂದೋಬಸ್ತ್ನಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ನಿಷೇಧಿತ ಸ್ಥಳದ ಪಕ್ಕದ ಶಾಲೆಯ ಮುಂಭಾಗದ ಬಾಗಿಲಿನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಪೂಜೆ ಸಲ್ಲಿಸಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆಯನ್ನ ಮಾಡಿ ಹೊರಟು ಹೋದರು.
ಅಣ್ಣ, ರೋಜ್ ಮುಂದಕ್ಕೆ ಏನ ಗಾಡಿ?
ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಆದಾಗ ಅವರು ಒಂದು ನಿರ್ಣಯ ಮಾಡೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಆಗಬೇಕಿದು, ನಮಗೆ ಕಾರ್ಯಾಂಗದ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ಬಿಟ್ಟು ನಾವೇ ಒತ್ತಡ ಹಾಕಿದ್ವಿ. ತಾವು ಇದ್ರಿ, ಮೇಡಮ್ ಅವರು ಎಲ್ಲರೂ ಇದ್ದರು. ಆವತ್ತೇ ಅದು ಸರ್ಕಾರಕ್ಕೆ ಶಿಫಾರಸು ಮಾಡಿ ಸರ್ಕಾರದ ಅನುಮತಿ ಅಂತಲೇ ಅವರು ಈ ಲೆಟ್ರ್ ಕಳಿಸಿರೋದು. ಇದನ್ನೇ ನೀವು ಕ್ರಮ ತಗೊಳ್ಳಿ ಅಂತ. ಯಾರಿಗೆ? SP ಅವ್ರಿಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಂದಿಡ, ಮತ್ತು ಆ ಸ್ಥಳ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ DDPI ಕೊಟ್ಟಿದ್ದಾರೆ. ಮತ್ತು ಸ್ಥಳ ನಗರಸಭೆಗೆ ಇದು ಬರೋದ್ರಿಂದ ನಗರಸಭೆ ಸಭೆಯಲ್ಲಿ ಮನ್ನಣೆ ಆಗಿ ಅದನ್ನು ಅನುಮತಿ ಪಡೀರಿ ಅಂತ ಇದಿರೋದ್ರಿಂದ ಅವ್ರಿಗೂ ಪತ್ರ ಬರೆದಿರ್ತಕ್ಕಂಥ ವಿಚಾರ. ಇವಾಗ ಮೊನ್ನೆ ಸಾಮಾನ್ಯ ಸಭೆ ಆಯಿತು, ಇದ್ರ ಬಗ್ಗೆ
ಮೇಂಟೈನ್ ಮಾಡಿ ಅಂದಾಗ ನಾನು ಅದನ್ನು ಚೇಂಜ್ ಮಾಡಲಿಲ್ಲ. ಅವ್ರ ಕಡೆಯಿಂದ ಡೈರೆಕ್ಷನ್ ಬರಲಿಲ್ಲ ಅಂದರೆ, ಅಂಟಿಲ್ ಅಂಡ್ ಅನ್ಲೆಸ್ ಅವ್ರ ಕಡೆಯಿಂದ ನಾನು ಡೈರೆಕ್ಷನ್ಸ್ ಬರಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಏನು ಮಾಡಲಿಕ್ಕೆ.
ಇವಾಗ ಅವ್ರು ಕೇಳ್ತಾ ಇಲ್ಲ ಸರ್, ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಒಂದು ಫೋನ್ ಮಾಡಿ ಸರ್. ಈ ರೀತಿ ನಾವು ಒಪಿನಿಯನ್ ಕೇಳಿದ್ವಿ ಸರ್, ಈ ರೀತಿ ಅಂತ ಅಂತ ಇದ್ದಾರೆ ಅಂತ ಫೋನ್ ಮಾಡಿ ಕೇಳಿ. ಇವಾಗ ನೀವೇ ಮಾಡಿ, ನೀವೇ ಮಾಡಿ ಅಂತ ಇದ್ದಾರೆ ಸರ್ ನಮ್ಮನ್ನ.
ನೀವೇ ಮಾಡಿ, ಬೇಕಾದ್ರೆ ನಾವೆಲ್ಲ ಸಪೋರ್ಟ್.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ ಆಗ್ರಿ ಫೋಟೋ.
ಇಲ್ಲ, ಈಗ ಮಾತಾಡ್ತಿದ್ದಾರೆ ಅವರು, ವಾಯ್ಸ್ ಕೇಳಿಸ್ತಾ ಇದೆ. DC speech ಮಾಡ್ತಾರೆ, ಸ್ಪೀಚ್ ಮಾಡ್ತಾ ಇದ್ದಾರೆ, ಕೇಳಿಸ್ತಾ ಇದೆ. ನಮ್ಮ SP ಮಾತಾಡಿದಾಗ ಪಕ್ಕದಲ್ಲಿ ವಾಯ್ಸ್ ಕೇಳಿಸುತ್ತಲ್ಲ.
ಅದ ಹಿಂಗಿದೆ, ಅದಕ್ಕೆ ನಮಗೆ ಇದೊಂದು ಅವಕಾಶ ಕಲ್ಸ್ಕೊಳ್ಳಿ.
ನೋಡಿ, ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ ರೋಲ್ ಏನು ಇಲ್ಲ ಇದರಲ್ಲಿ.
ಅದು ನಮ್ಗೆ ಗೊತ್ತಿದೆ.
ಈಗ 99 ಅಲ್ಲ, 100% ಬೇರೆ ಇಲಾಖೆಯಿಂದ ಬರೋದೇ ಸಮಸ್ಯೆ.
ನೀವು ಅಲ್ಲ ಅಲ್ಲ, ಇವಾಗ BO ಅವರು
ಅದಕ್ಕೆ ನಿಮಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಏನು ಇವತ್ತು 2024 ಡಿಸೆಂಬರ್ 6ರಂದು ಈ ದೇಶದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವಂದು ನಾವು ಸಂತಾಪ ವ್ಯಕ್ತಪಡಿಸ್ತಕ್ಕಂಥ ದಿನ ಆಗಿರೋದ್ರಿಂದ ಇವತ್ತು ನಾವು ಚಿಂತಾಮಣಿ ನಗರದಲ್ಲಿ ಏನು ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು 1 ವರ್ಷಗಳಿಂದ ಸರ್ಕಾರದ ದತ್ತು ಶಾಲೆ ಪ್ರಕಾರ ನಾವಲ್ಲಿ ಆ ಶಾಲೆನ ನವೀನ್ ಕಿರಣ್ ಅವರು ಒಂದು ಟ್ರಸ್ಟಿಂದ ಅದನ್ನು ದತ್ತು ಪಡೆದು ಆ ಶಾಲೆನ ಅಭಿವೃದ್ಧಿಪಡಿಸಿ ಅಲ್ಲಿ ನಿಯಮಾನುಸಾರ ಸರ್ಕಾರದ ಸುತ್ತೋಲೆ ಅಂತಲೇ ಅಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಲ್ಲಿ ಸರ್ಕಾರ ನಾವೇನು ಅದನ್ನು ನಾವು ಅಗ್ರಿಮೆಂಟ್ ಆಗಿದೆ ಅದರಂತೆ ನಾವು ಅಂಬೇಡ್ಕರ್ ಪುತ್ಲಿ ಇಡ್ತೀವಿ ಅಂತ ಆಗಿರ್ತಕ್ಕಂಥ ವಿಚಾರ ಅನುಮೋದನೆ ಆಗಿರುತ್ತೆ. ಅದರಂತೆ ನಾವು ಪುತ್ಲಿ ಇಡುವಾಗ ಇಲ್ಲಿ ಇರ್ತಕ್ಕಂಥ BU ಅವರು ಅದನ್ನು ಕಾರಣಾಂತರಗಳಿಂದ ಅಥವಾ ಅವರು ಅಂಬೇಡ್ಕರ್ ವಿರೋಧಿ ಧೋರಣೆಯಿಂದ ಅದನ್ನು ವಿರೋಧಿಸಿ 4 ತಿಂಗಳುಗಳಿಂದ ಅದನ್ನು ಸ್ಥಗಿತಗೊಳಿಸಿ ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಒಂದು ಪೆಂಡಾಲ್, ಕೊಳತೋಗಿರುವಂಥ ಪೆಂಡಾಲನ್ನು ಮುಚ್ಚಿ ಅವ್ರಿಗೆ ಅವಮಾನ ಮಾಡಿರ್ತಾರೆ. ಆದರೆ ಅವ್ರ ಪರಿನಿರ್ವಾಣ ದಿನದಂದಾದರೂ ಅದನ್ನು ತೆರವುಗೊಳಿಸಿ ಮಾಲಾರ್ಪಣೆ ಮಾಡಬೇಕಂತ ನಾವು ಮನವಿ ಮಾಡಿದಾಗ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು ಮತ್ತು ಜಿಲ್ಲಾಡಳಿತ ಇರ್ಬೋದು, ಎರಡೂ ಆಡಳಿತ ಕಾರ್ಯಾಂಗದ ಅಧಿಕಾರಿಗಳು ಇವತ್ತು ಅವ್ರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮತ್ತು ದಲಿತರಿಗೂ ನಮಗೂ ಅವಮಾನ ಮಾಡ್ತಕ್ಕ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ಇದು ನಮ್ಮ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವರ ಧೋರಣೆಯನ್ನು ಖಂಡಿಸ್ತಾ ಇವತ್ತು ನಾವು ಈ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಮತ್ತು ಏನು ಅಲ್ಲಿರ್ತಕ್ಕಂಥ ಕೆಲವು ತೊಡಕುಗಳಿಂದ ನಾವು ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶ ಮತ್ತು ಇಲ್ಲಿನ ತಾಲೂಕು ತಹಶೀಲ್ದಾರ್ ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಅವರ ಒಂದು ಮನವಿ ಮೇರೆಗೆ ನಾವು ಅದಕ್ಕೆ ಸಡಿಲ ಕೊಟ್ಟು ಏನಿವಾಗ ಅಲ್ಲಿ ಬ್ಯಾರಿಕೇಡ್ ಆಗಿ ಅವ್ರಿಗೆ ಅವಮಾನ ಮಾಡಿದ್ದಾರೆ, ಅದೇ ಸ್ಥಳದಲ್ಲೇ ಬೇರೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ನಾವು ಒಂದು ನಮನ ಹೂವಿನಾರ ಹಾಕುವ ಮುಖಾಂತರ ನಮನ ಸಲ್ಲಿಸ್ತಕ್ಕಂಥ ಒಂದು ಇದನ್ನು ಹೇಳಿರ್ತಾರೆ, ನಾವು ಅದಕ್ಕೆ ಒಪ್ಪಿರ್ತೀವಿ. ಕಾರಣ ಏನಂತ ಹೇಳಿದ್ರೆ, ಇದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗಿರ್ತ ಕೆಲಸನ ಇದು ಅತಿ ಜರೂರಾಗಿ ಮಾಡ್ಬೇಕಾ ಅಂತ ಹೇಳಿ ಒತ್ತಾಯ ಮಾಡಿ ಅವರ ಮನವಿಗೆ ನಾವು ಹೋಗ್ಬಿಟ್ಟು ಅಲ್ಲಿ ಏನು ಭಾವಚಿತ್ರ ಇಟ್ಟು ಮಾಲಾರ್ಪಣೆ ಮಾಡಕ್ಕೆ ಒಪ್ಪಿದ್ದೀವಿ. ಆದರೆ ಇವತ್ತು ನಮ್ಮ ಒಕ್ಕೂಟದ ವತಿಯಿಂದ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏನು ಇವತ್ತಿಂದ 15 ದಿನಗಳ ಒಳಗಡೆ ತಾವು ವಿಶೇಷ ಕಾಳಜಿಯನ್ನು ವಹಿಸಿ ಅದರ ಸಮಸ್ಯೆಯನ್ನು ಬಗೆಹರಿಸಿ ಏನಲ್ಲಿ ಇಟ್ಟಿರ್ತಕ್ಕಂಥ ಪುತ್ಥಳಿನ ಸಾರ್ವಜನಿಕರ ಅರ್ಪಣೆ ಮಾಡಬೇಕಂತ ಒತ್ತಾಯ ಇದೆ. ಇದು 15 ದಿನಗಳ ಒಳಗಡೆ ಮಾಡದೇ ಇದ್ದಲ್ಲಿ ಏನು ಇವಾಗಿರ್ತಕ್ಕಂಥ ನಮ್ಮ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು 15 ದಿನಗಳ ನಂತರ ನಾವು ಅನಿರ್ದಿಷ್ಟ ಧರಣಿ ಮಾಡುವ ಮುಖಾಂತರ ಆ ಕಾರ್ಯ ಸಂಪೂರ್ಣ ಮುಗಿಯೋವರೆಗೂ ನಾವು ಎದ್ದೇಳಲ್ಲ. ಹಂತ ಹಂತವಾಗಿ ಉಗ್ರ ಹೋರಾಟಗಳನ್ನು ಮಾಡೋದಕ್ಕೂ ನಾವು ಇವಾಗಲೇ ನಿರ್ಣಯ ಮಾಡಿಕೊಂಡಿದ್ದೀವಿ. ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಕಾರ್ಯನಿರ್ವಹಿಸಬೇಕಾಗಿರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಸಹ ಇವತ್ತು ಅವರು ಪರಿನಿರ್ವಾಣ ಹೊಂದಿರತಕ್ಕಂಥ ದಿನದಂದು ಇವತ್ತು ಚಿಂತಾಮಣಿ ನಗರದಲ್ಲಿ ಏನು ಜಿಲ್ಲೆಗೆ ವಾಣಿಜ್ಯ ನಗರಿ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕಾಗಿದೆ. ಮತ್ತು ಇಲ್ಲಿ ಜನಸಂದಣಿ ಕೂಡ ಬಹಳ ಹೆಚ್ಚಾಗಿದೆ. ಇಲ್ಲಿ ಅತಿ ಸೂಕ್ಷ್ಮವಾದಂಥ ಪ್ರದೇಶ ಅಂತ ಕೂಡ ಇಲ್ಲೊಂದು ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕಾಗಿದೆ. ಹಾಗಾಗಿ ನಾವು ಏನು ಇವತ್ತು ಒಕ್ಕೂಟ ನಾವು ಕಾನೂನನ್ನು ಪಾಲನೆ ಮಾಡುತ್ತಾ ಇಲ್ಲಿನ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದಂತ ನಾವು ಈ ನಿರ್ಣಯ ತಗೊಂಡಿದ್ದೇವೆ. ಆದರೆ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಇಲ್ಲಿನ ಸ್ಥಳೀಯ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರು ಸಹ ಈ ಸಂವಿಧಾನದ ಅಡಿಯಲ್ಲೇ ಅವರು ಆಯ್ಕೆಯಾಗಿದ್ದಾರೆ. ಇದ್ರ ಬಗ್ಗೆ ಅವ್ರ ಗಮನಕ್ಕೂ ನಾವು ತಂದಿದ್ದೀವಿ. ಆದರೆ ಅವರೂ ಸಹ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಕೊಟ್ಟಿರುವುದಿಲ್ಲ. ಅವರು ಮನಸ್ಸು ಮಾಡಿದಿದ್ರೆ ಇವತ್ತು ಈ ಸಮಸ್ಯೆ ಬಗೆಹರಿತಾ ಇತ್ತು. ಆದರೆ ಅವರು ಯಾಕೋ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾಗಿದ್ದಾರೆ. ಅವರು ಸಹ ಅವರ ಏನು ಅಂಬೇಡ್ಕರ್ ವಿರೋಧಿ ಧೋರಣೆನ ತಾಳಿ ಇವತ್ತು ಅವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ನಮಗಂತೂ ಅನಿಸುತ್ತೆ. ಅದರಿಂದ ದಯವಿಟ್ಟು ಸನ್ಮಾನ್ಯ ಸಚಿವರು ಇದು ಸಾಧ್ಯವಾದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಉಗ್ರವಾಗಿ ತಾಳ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಾವು ಶಾಸಕರಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಬೇರೆ ಗೊಂದಲಕ್ಕೆ ಕಾರಣ ಆದಾಗ ಕಾರಣ ತಾವೇ ಆಗ್ತೀರಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗಾಗಿ ಇದರ ಬಗ್ಗೆ ವಿಶೇಷ ಕಾಳಜಿ ಸಚಿವರು ವಹಿಸಿ ಸಮಸ್ಯೆ ಬಗೆಹರಿಸೋದಕ್ಕೆ ಸಹಕಾರ ನೀಡಬೇಕಂತ ನಮ್ಮ ಒಕ್ಕೂಟದ ವತಿಯಿಂದ ಇವತ್ತು ಅವ್ರಿಗೂ ಸಹ ಮನವಿ ಮಾಡ್ತಾ ಇದ್ದೀವಿ.